News18 ಡಿಜಿಟಲ್ಗೆ ಸ್ವಾಗತ. ನಾನು ಮಂಜುನಾಥ್ ಎಡಳಿ, dharwad ಪ್ರತಿನಿಧಿ. ಈಗಾಗಲೇ ರಾಜ್ಯದಲ್ಲಿ ಕುಡಿಯೋ ನೀರಿಗಾಗಿ ಎಲ್ಲೆಡೆ ಹಾಹಾಕಾರ ನಡೆದಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆರಂಭದಲ್ಲಿ ಏನಂತಂದರೆ ಮುಂಗಾರು ಮತ್ತು ಹಿಂಗಾರು ಸಂದರ್ಭದಲ್ಲಂತ ವರುಣನ ಮುನಿಸಿಕೊಂಡಿರೋದ್ರಿಂದ ಎಲ್ಲೆಡೆ ಕೂಡ ನೀರಿನ ಸಮಸ್ಯೆ ಈಗಾಗಲೇ ಕೂಡ ಎದುರಾಗುತ್ತದೆ. ಇದಕ್ಕೆ dharwad ಕೂಡ ಹೊರತಾಗಿಲ್ಲ ಅಂತಲೇ ಹೇಳ್ಬೋದು. ಹೌದು, dharwad ಜಿಲ್ಲೆಯಲ್ಲಿ ಈಗಾಗಲೇ ಕೂಡ ಏನಂತಂದರೆ ಮಾರ್ಚ್ ಏನು ಫೆಬ್ರವರಿ ಅಂತ್ಯದ ಒಳಗೆ ಮತ್ತು ಮಾರ್ಚ್ ಆರಂಭದಲ್ಲಿ ಏನಂತಂದರೆ dharwad ಜಿಲ್ಲೆಯಲ್ಲಿ ಒಟ್ಟು 46 ಗ್ರಾಮಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಈಗಾಗಲೇ ಎದುರಾಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಜೊತೆಗೆ ಏನಂತಂದರೆ ಜೂನ್ವರೆಗೆ ಮಾತ್ರ ಏನಂತಂದರೆ 126 ಗ್ರಾಮಗಳಿಗೆ ಮಾತ್ರ ನೀರು ಕುಡಿಯೋಕ್ಕೆ ಲಭ್ಯವಿದೆ. ಈ ಗ್ರಾಮಗಳಲ್ಲಿ ಅಂತಂದರೆ dharwad ಜಿಲ್ಲೆಯಲ್ಲಿ ಈಗಾಗಲೇ ಏನಂತಂದರೆ ಪ್ರಥಮವಾಗಿ ಆದ್ಯತೆ ನೀಡುವಂಥದ್ದು ಮಲಪ್ರಭಾ ನದಿಯ ನೀರನ್ನು. ಯಾಕಂತಂದರೆ ಇದೇ ನೀರನ್ನು dharwad ಮತ್ತು ಹುಬ್ಬಳ್ಳಿ ಅವಳಿ ನಗರಕ್ಕೆ ಸರಬರಾಜು ಮಾಡಲಾಗತ್ತೆ. ಜೊತೆಗೆ ಏನಂತಂದರೆ ನವಲಗುಂದ ತಾಲೂಕು ಸೇರಿದಂತೆ ಹುಬ್ಬಳ್ಳಿ ತಾಲೂಕಿನ ಕೆಲವು ಗ್ರಾಮಗಳಿಗೆ ಮಾತ್ರ ಕುಡಿಯೋ ನೀರನ್ನು ಕೆರೆಗೆ ನೀರಿಗೆ ಸಂಗ್ರಹ ಮಾಡಿಕೊಡುತ್ತೆ. ನಂತರ ಕೆರೆ ನೀರನ್ನು ಸಂಗ್ರಹ ಮಾಡ್ಕೊಳ್ಳೋಂಥ ಗ್ರಾಮಸ್ಥರು ಗ್ರಾಮೀಣ ಪ್ರದೇಶ ಜನರು ಉಪಯೋಗ ಮಾಡೋದಕ್ಕೋತಾರೆ. ಆದರೆ ಮಲಪ್ರಭಾ ಒಡಲಿನಲ್ಲಿ ಕೂಡ ನದಿಯ ನೀರಿನ ಒಡಲಲ್ಲೂ ಕೂಡ ನೀರು ಬರೆಯದಾಗ್ತಿರೋ ಹಿನ್ನೆಲೆಯಲ್ಲೂ ಕೂಡ ಅಲ್ಲಿ ಏನಂತಂದರೆ ಈ ಗ್ರಾಮಗಳಲ್ಲಿ ಕೂಡ ಏನಂತ ಕೆರೆ ಅವಲಂಬಿಸಿ ಏನು ನದಿಯ ನೀರನ್ನು ಪಡೆಯುವಂಥ ಕೆರೆಗಳಿಗೂ ಕೂಡ ನೀರಿನ ಕೊರತೆ ಈಗ ಎದುರಾಗುವ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇದೆ. ಜೊತೆಗೆ ಏನಂತಂದರೆ ಕೆರೆಗಳನ್ನು ಅವಲಂಬಿಸಿರುವ ಗ್ರಾಮಗಳನ್ನ ಹೊರತುಪಡಿಸಿದರೆ ಜಿಲ್ಲೆಯಲ್ಲಿ ಇನ್ನುಳಿದಂಥ ಗ್ರಾಮಗಳಲ್ಲಿ ಅಂತಂದರೆ ಅಂತರ್ಜಲವನ್ನು ಬಳಕೆ ಮಾಡಿಕೊಂಡು, ಅಂದರೆ ಕೊಳವೆ ಬಾವಿ ಬೋರ್ವೆಲನ್ನು ಬಳಕೆ ಮಾಡಿಕೊಂಡು ಇಡೀ ಹಲವು ಗ್ರಾಮಗಳಿಗೆ ಏನಂತಂದರೆ ಜಿಲ್ಲೆಯಲ್ಲಿರುವಂಥ ನೂರಾರು ಗ್ರಾಮಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದರೆ ಈ ವರ್ಷದ ಅಂತರ್ಜಲ ಮಟ್ಟ ಕೂಡ ಅತಿ ಹೆಚ್ಚಿನ ಪ್ರಮಾಣದಿಂದ ಕುಸಿದಿರೋದ್ರಿಂದ ಇನ್ನು ಕೊಳವೆ ಬಾವಿಯಲ್ಲಿ ಕೂಡ ನೀರಿನ ಸಮಸ್ಯೆ ಎದುರಾಗಿರೋದ್ರಿಂದ ಈಗಾಗಲೇ ಕೂಡ ಒಂದು ಜಿಲ್ಲಾಡಳಿತಕ್ಕೆ ತಲೆನೋವು ಎದುರಾಗಿದೆ. ಯಾಕಂದರೆ ಬೇಸಿಗೆ ಇನ್ನು ಆರಂಭಕ್ಕೂ ಮುನ್ನವೇ ಕೂಡ ಏನಂತಂದರೆ dharwad ಜಿಲ್ಲೆಯಲ್ಲೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಎದುರಾಗುತ್ತಿರುವುದರಿಂದ ಜಿಲ್ಲಾಧಿಕಾರಿಯಾದಂಥ ದಿವ್ಯಾ ಪ್ರಭು ಅವರು ಕೂಡ ಕಠಿಣವಾದಂಥ ಕ್ರಮವನ್ನು ತಗೊಳ್ಳೋಕ್ಕೆ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದು.
ಕೆಲವೊಂದು ನೀವು ಹೇಳೋ ಥರ ಎಲ್ಲಿ ಕೆರೆ ಮೇಲೆ ನಾವು ಡಿಪೆಂಡ್ ಆಗಿಲ್ಲ, ಏನು ಗ್ರೌಂಡ್ ವಾಟರ್ ಮೇಲೆ ಡಿಪೆಂಡ್ ಆಗಿದ್ದೀವಿ, ಅಲ್ಲಿಗೆ ನಮಗೆ ಕೆಲವೊಂದು ಸಮಸ್ಯೆಗಳು ಉದ್ಭವವಾಗೋದು ಸಾಧ್ಯ ಇದೆ. ಈಗಾಗಲೇ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಸೇರಿ 128 ವಿಲೇಜಸ್ಗಳು ಇಡೀ ನಮ್ಮ ಜೂನ್ ಜುಲೈವರೆಗೆ ನಮಗೆ ಪ್ರಾಬ್ಲಮ್ಯಾಟಿಕ್ ವಿಲೇಜಸ್ ಅಂತ ಈ ಸಮ್ಮರ್ಸಲ್ಲಿ ಎಷ್ಟು ಬರಬಹುದು ಅಂತ ಐಡೆಂಟಿಫೈ ಮಾಡಿದ್ದಾರೆ ನಮ್ಮ ಇಲಾಖೆ ಅಧಿಕಾರಿಗಳು, ನಮ್ಮ ತಹಸೀಲ್ದಾರು ಮತ್ತು ನಮ್ಮ EO ಮತ್ತು ನಮ್ಮ ಕುಡಿಯುವ ನೀರು ಇಲಾಖೆಯವರು RWS ಅವರು ಸೇರಿ ಅದನ್ನು ಐಡೆಂಟಿಫೈ ಮಾಡಿದ್ದಾರೆ. ಬಟ್ ಅದರಲ್ಲಿ ಈಗ ಈ ತಿಂಗಳಲ್ಲಿ ನಮಗೆ ನೆಕ್ಸ್ಟ್ ಇಮಿಡಿಯೇಟ್ ನಮಗೆ ಫೋಕಸ್ ಮಾಡೋದು ಒಂದು 46 ವಿಲೇಜಸ್ಗಳಲ್ಲಿ ಪ್ರಾಬ್ಲಮ್ ಬರಬಹುದು. ಯಾಕಂದರೆ ಆ ಒಂದು ಗ್ರೌಂಡ್ ವಾಟರ್ ಲೆವೆಲ್ಲು ಕೆಲವೊಂದು ಈಲ್ಡ್ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ನಾವು ಏನು ಸೂಚನೆ ಕೊಟ್ಟಿದ್ದೀವಿ ಅಂದರೆ, ಈಗಾಗಲೇ ನಮ್ಮ ಎಲ್ಲ VAಗಳು ಮತ್ತು PDOಗಳು ಹಾಗೂ ನಮ್ಮ RWS ಇಲಾಖೆಯವರು, ಅರ್ಬನ್ ಏರಿಯಾ ಇದ್ದರೆ ಅರ್ಬನ್ ವಾಟರ್ ಸಪ್ಲೈ ಅವರು, ಇವರು ಸೇರಿ ಆ ವಿಲೇಜ್ಗಳಿಗೆ ಭೇಟಿ ಮಾಡಿ ಏನು ನಮಗೆ ನೆಕ್ಸ್ಟ್ ಪ್ರಯಾರಿಟಿ ನಾವು ಏನು ಹೇಳಿದ್ವಿ, ಅಲ್ಲಿ ಸುತ್ತಮುತ್ತಲು ನಮಗೆ ಪ್ರೈವೇಟ್ ಬೋರ್ವೆಲ್ಸ್ಗಳು ಎಲ್ಲಿ ನಮಗೆ ಸಿಗ್ತಾ ಇದೆ ಅದನ್ನು ಹೈಯರ್ ಮಾಡಿ ಅಲ್ಲಿಂದ ಒಂದು ಪೈಪ್ಲೈನ್ ಹಾಕಿ ನಾವು ನೀರು ಕೊಡುವ ವ್ಯವಸ್ಥೆಯನ್ನು ನಾವು ಮಾಡೋದಕ್ಕೆ ನಾವು ಪ್ರಯಾರಿಟಿ ಕೊಟ್ಟಿದ್ದೀವಿ. ಅದು ಅಲ್ಲದೆ ಅದು ನಮಗೆ ಸುತ್ತಮುತ್ತಲೂ ಕೂಡ ನೀರು ತುಂಬ ಕಡಿಮೆ ಇದ್ದ ಒಂದು ಸಂದರ್ಭದಲ್ಲಿ ನಮಗೆ ದೂರದಿಂದ ನಮಗೆ ನೀರು ತರುವ ಬೇಕಾಗಿರುವ ಒಂದು ಸಂದರ್ಭದಲ್ಲಿ ಟ್ಯಾಂಕರ್ ಸಪ್ಲೈ ಮಾಡೋಕ್ಕೆ ಕೂಡ ನಾವು ಎಲ್ಲ ಸಿದ್ಧತೆ ಮಾಡಿಕೊಳ್ಳೋಕ್ಕೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ.
ಗ್ರಾಮೀಣ ನೀರು ಸರಬರಾಜು ಇಲಾಖೆ ಇರ್ಬೋದು, ತಹಸೀಲ್ದಾರ್ ಇರ್ಬೋದು ಮತ್ತು ವಿಲೇಜ್ ಅಕೌಂಟೆಂಟ್ಗಳಿಗೂ ಕೂಡ ಸೂಚನೆಯನ್ನು ನೀಡಿದ್ದಾರೆ. ಯಾಕಂತಂದರೆ ಯಾವುದೇ ಗ್ರಾಮೀಣ ಪ್ರದೇಶದ ಜನರಿಗೆ ಕುಡಿಯೋ ನೀರಿನ ಸಮಸ್ಯೆ ಎದುರಾಗದಂತೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಬೇಕು. ಎಲ್ಲಿ ಏನಂತಂದರೆ ಈಗಾಗಲೇ ಕೂಡ ಕೊಳವೆ ಅಂತರ್ಜಲ ಮಟ್ಟವನ್ನು ಬಳಕೆ ಮಾಡಿಕೊಂಡು ಕುಡಿಯೋ ನೀರನ್ನು ಮಾಡ್ಕೋತಿದ್ರು. ಆ ಗ್ರಾಮದ ಪ್ರದೇಶದಲ್ಲಿರುವಂಥ ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಹೊಸ ಬೋರ್ವೆಲ್ ಹೊರಡಿಸಬೇಕು. ಜೊತೆಗೆ ಏನಂತಂದರೆ ಅಲ್ಲಿ ಕೂಡ ಏನಂತಂದರೆ ನೀರಿನ ಸಮಸ್ಯೆ ಮತ್ತು ಕೂಡ ಎದುರಾದರೆ ಅಲ್ಲಿರುವಂಥ ಖಾಸಗಿ ಏನಂತಂದರೆ ರೈತರ ಜಮೀನಿನಲ್ಲಿರುವಂಥ ಬೋರ್ವೆಲ್ಗಳನ್ನು ಬಾಡಿಗೆ ಪಡೆದುಕೊಂಡು ಆ ನೀರನ್ನು ಹೊಸ ಪೈಪ್ಲೈನ್ನ ಅಳವಡಿಸ್ಕೊಂಡು ಗ್ರಾಮೀಣ ಪ್ರದೇಶದ ಜನರಿಗೆ ಕುಡಿಯೋ ನೀರನ್ನು ನೀಡಬೇಕು. ಇದ್ರ ಜೊತೆಗೆ ಏನಂತಂದರೆ ಇದು ಕೂಡ ಸಮಸ್ಯೆಯನ್ನು ಎದುರಾಗಿದ್ರೆ ಒಂದು ಪ್ರಮುಖವಾಗಿ ಏನಂತಂದರೆ ಈಗಾಗಲೇ ಕೂಡ ಕುಡಿಯೋ ನೀರಿನ ಸಮಸ್ಯೆ ಎಲ್ಲೆಡೆ ಕೂಡ ಆಗಿರೋದ್ರಿಂದ dharwad ಜಿಲ್ಲೆಯಲ್ಲಿಯೂ ಕೂಡ ಏನಂತಂದರೆ ಟ್ಯಾಂಕರ್ ಮೂಲಕ ನೀರನ್ನು ಸರಬರಾಜು ಮಾಡೋಕ್ಕೆ ಈಗಲೇ ಜಿಲ್ಲಾಡಳಿತ ಸಜ್ಜಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಕೂಡ ಆರಂಭದಲ್ಲಿ dharwad ಜಿಲ್ಲೆಯಲ್ಲಿ ಹುಬ್ಬಳ್ಳಿ ತಾಲೂಕಿನ 2 ಗ್ರಾಮಗಳಿಗೆ ಈಗಾಗಲೇ ಟ್ಯಾಂಕರ್ ಮೂಲಕ ಕುಡಿಯೋ ನೀರನ್ನು ಸರಬರಾಜು ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಏನಂತಂದರೆ dharwad ಜಿಲ್ಲೆಯಲ್ಲೂ ಕೂಡ ಏನು ಬೇಸಿಗೆ ಆರಂಭಕ್ಕೂ ಮುನ್ನ ಕೂಡ ಏನಂತಂದರೆ ಕುಡಿಯೋ ನೀರಿನ ಹಾಹಾಕಾರವಾಗಿದೆ. ಇಲ್ಲಿ ಪ್ರಮುಖವಾಗಿ dharwad ಜಿಲ್ಲೆಯಲ್ಲಿ ಒಂದು ಮಲಪ್ರಭಾ ನದಿ ನೀರನ್ನು ಬಳಕೆ ಮಾಡಿಕೊಂಡ್ರೆ, ಇನ್ನೊಂದು ಅಳ್ನಾವರ ನಗರ ಪ್ರದೇಶ ಮತ್ತು ಕೆಲವು ಗ್ರಾಮಗಳಿಗೆ ಏನಂತಂದರೆ ಕಾಳಿ ನದಿಯ ನೀರನ್ನು ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಮಳೆರಾಯನ ಕೊರತೆಯಿಂದ ಎರಡೂ ನದಿಯ ನೀರಿನ ಪ್ರಮಾಣ ಕಡಿಮೆ ಇರೋದ್ರಿಂದ ಈ ಏನು ಆ ನದಿಯ ಮೇಲೆ ಅವಲಂಬನವಾಗಿರುವಂಥ ಅವಳಿ ನಗರಗಳಿರ್ಬೋದು, ಗ್ರಾಮೀಣ ಪ್ರದೇಶದ ಜನರಿಗೆ ಕುಡಿಯೋ ನೀರಿನ ಸಮಸ್ಯೆ ಎದುರಾಗೋದ್ರ ಜೊತೆಗೆ ಅಂತರ್ಜಲ ಮಟ್ಟ ಕುಸಿದಿರೋದ್ರಿಂದ ಕೂಡ ಇಲ್ಲಿಯೂ ಕೂಡ ಏನಂತಂದರೆ ಜನರ ಗ್ರಾಮೀಣ ಪ್ರದೇಶದ ಜನರಿಗೆ ಕುಡಿಯೋ ನೀರಿನ ಸಮಸ್ಯೆ ಎದುರಾಗುತ್ತಿರೋದ್ರಿಂದ ಜಿಲ್ಲಾಧಿಕಾರಿ ಕೂಡ ಕಠಿಣ ಕ್ರಮಕ್ಕೆ ಏನು ಯಾವುದೇ ರೀತಿಯಾದಂಥ ತೊಂದರೆ ಆಗದಂತೆ ಗ್ರಾಮೀಣ ಜನರಿಗೆ ಕುಡಿಯೋ ನೀರಿನ ಸಮಸ್ಯೆ ಎದುರಾಗದಂತೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಆದರೆ ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಕೂಡ ನೀರಿನ ಹಾಹಾಕಾರ ಹೆಚ್ಚಾಗುವ ಎಲ್ಲ ಲಕ್ಷಣಗಳಿವೆ. ಈ ಹಿನ್ನೆಲೆಯಲ್ಲೂ ಕೂಡ ಜನರು ಕೂಡ ನೀರನ್ನು ಮಿತವಾಗಿ ಬಳಸೋಕೆ ಮುಂದಾಗಬೇಕೆಂಬುದು ಕೂಡ ನಮ್ಮ ಅನಿಸಿಕೆ ಆಗಿದೆ ಅಂತಲೇ ಹೇಳ್ಬೋದು.